ಎಥನಾಲ್ ಕಂಪನಿ ವಿರುದ್ಧ ನಾಲ್ಕನೇ ದಿನದ ಪ್ರತಿಭಟನೆ, ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಮುಂದುವರಿಕೆ. ಹಾಯ್, ಹೆಲೋ, ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಗದಗ ಜಿಲ್ಲೆಯ lakshmeshwar ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರುವ ಎಥನಾಲ್ ಕಂಪನಿ ವಿರುದ್ಧ ಸ್ಥಳೀಯರ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಧರಣಿ ಇಂದು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಜಯ ಕರ್ನಾಟಕ ಸಂಘಟನೆ, ದಲಿತ ಸಂಘಟನಾ ಸಮಿತಿ ಹಾಗೂ ಹಿರೇಮಲ್ಲಾಪುರ ಗ್ರಾಮಸ್ಥರ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಪ್ರತಿಭಟನೆಗೆ ಯುವಕರು, ರೈತರು ಮತ್ತು ವಿವಿಧ ಹೋರಾಟಗಾರ ಸಂಘಟನೆಗಳ ಸದಸ್ಯರು ಭಾರಿ ಸಂಖ್ಯೆಯಲ್ಲಿ ಸೇರ್ಪಡೆಗೊಂಡಿದ್ದು, ಅಧಿಕಾರಿಗಳು ನಮ್ಮ ಧ್ವನಿಗೆ ಕಿವಿಗೊಡದೆ ಕಣ್ಣು ಮುಚ್ಚಿಕೊಂಡಿದ್ದಾರೆ ಎಂದು ಪ್ರತಿಭಟನಾಕಾರರ ಆಕ್ರೋಶ ವ್ಯಕ್ತವಾಗಿದೆ.
ಫ್ಯಾಕ್ಟ್ರಿಯಿಂದ ಏನು ಲಾಭ ಇಲ್ಲ ರೀ.
ಹ್ಞೂ
ಅಂದಾಗ ನಾವು ಉಳುಮೆ ಮಾಡ್ಕೊಂಡು, ದನ ಕರ ಬದ್ಕೊಂಡು, ಆಡು ಕುರಿ ಸಾಕ್ಕೊಂಡು, ಕಮ್ತ ಕಟ್ಟಿ ಮಾಡ್ಕೊಂಡು ಇರೋರು.
ಹ್ಞೂ
ಅದರಿಂದ ನಾಳೆ ದನ ಕರ ಹಳ್ಳದ ನೀರು ಕುಡಿದ್ರೆ ದನ ಕರ ಸಾಯ್ತವು. ನೂರಾರು ಗಟ್ಟಲೆ ಕುರಿ ಅದಾವು, ಕುರಿ ಸಾಯ್ತವು. ಆವಾಗ ಆವಾಗ ನಮ್ಮನ್ನು ಕಾಪಾಡ್ರೆ ಯಾರು?
ಹ್ಞೂ
ಯಾರು ಬರ್ತಾರೆ?
ಮತ್ತು
ಏನು ಅವ್ರನ್ನ ಬೆಂಬಲ ಕಾಯಕ್ಕೆ ಬರ್ತಾರೆ, ನಮ್ಮನ್ನ ಬೆಂಬಲ ಕಾಯಕ್ಕೆ ಬರ್ತಾರೆ ಗೊತ್ತಿಲ್ಲ.
ಹ್ಞೂ ಒಟ್ಟು ಫ್ಯಾಕ್ಟ್ರಿ ಆಗ್ಬಾರ್ದು.
ಫ್ಯಾಕ್ಟ್ರಿ ನಮ್ಗೆ ಬೇಡ ಬೇಡ.
ಹ್ಞೂ
ಮೂರು ದಿವಸ ಆಯ್ತು, ಯಾವ ಅಧಿಕಾರಿಗಳು ನಮ್ಮ ಅಂತೇಳಿ ಎದಕ್ಕೆ ಕುಂತೀರಿ ನೀವು ಇಲ್ಲಿ, ದನ ಕಾಯಕ್ಕೆ ಕುಂತೀರಿ, ಮನುಷ್ಯರು ಕಾಯಕ್ಕೆ ಕುಂತೀರಿ, ಎದಕ್ಕೆ ಕೆಲಸ ಇಲ್ಲ ಕುಂತೀರಿ ಅಂತ ಯಾರು ಕೇಳಕ್ಕೆ ಬಂದಿಲ್ಲ.
ಹ್ಞೂ.
ಏನಿವತ್ತು ಗದಗ ಜಿಲ್ಲೆ lakshmeshwar taluk Hiremallapura ಗ್ರಾಮದಲ್ಲಿ ಇವತ್ತು ಎಥನಾಲ್ ಕಂಪ್ನಿ ವಿರುದ್ಧ ನಾವು ಹೋರಾಟ ಹಮ್ಮಿಕೊಂಡಿದ್ವಿ. ಹದಿನಾಲ್ಕನೇ ತಾರೀಕಿನಲ್ಲಿ ನಾವು ಪೊಲೀಸ್ ಇಲಾಖೆಯಿಂದ ಪರ್ಮಿಷನ್ ತೊಗೊಂಡು ಇವತ್ತು ಅವತ್ತಿನ ಸಂದರ್ಭದಲ್ಲಿ ಹೋರಾಟ ಹಮ್ಮಿಕೊಂಡಿದ್ವಿ. ಅದೇ ಸಾಯಂಕಾಲ ಹೊತ್ತಿನಾಗ ಎ ಸಿ ಸಾಹೇಬರು ಬಂದು ನಮಗೆ ರಾಜಕಾರಣಿಯವರು ಯಾವ ರೀತಿ ಆಶ್ವಾಸನೆ ಕೊಡ್ತಾರ, ಯಾವ ರೀತಿ ಭರವಸೆಗಳನ್ನು ಕೊಡ್ತಾರ, ಆ ರೀತಿ ನಮ್ಗೆ ಕೊಟ್ಟೋದ್ರು. ಇಲ್ಲಿವರೆಗೆ ಯಾವುದೇ ಕೂಡ ನಮ್ಗೆ ಪ್ರಯೋಜನ ಆಗಲಿಲ್ಲ ಅಧಿಕಾರಿಗಳಿಂದ. ಇಲ್ಲಿ ತಾವು ಕಂಪ್ನಿ ಕೇಳ್ಬೋದು, ಯಾಕೆ ಕಂಪ್ನಿ ಬೇಡ ಅಂತ ಹೇಳ್ಬೋದು ನೀವು. ಕಂಪ್ನಿ ಯಾಕೆ ಬೇಡ ಅಂದ್ರೆ ಇಲ್ಲಿ ಬರುವಂಥ ಇಲ್ಲಿ ಬರುವಂಥ ಕಳಕ ನೀರಾಗಿರ್ಬೋದು, ಕೆಮಿಕಲ್ ಆಗಿರ್ಬೋದು, ಇಲ್ಲೆಲ್ಲ ಗ್ರಾಮಕ್ಕೆ ಹಳ್ಳ ಏನೈತಲ್ಲ, ಪಕ್ಕದಲ್ಲೇ ಗ್ರಾಮದಲ್ಲಿ ಒಂದು ಹಳ್ಳ ಐತಿ, ಆ ಹಳ್ಳಕ್ಕೆ ಬರ್ತಾರೆ. ಇಲ್ಲೆಲ್ಲ ಹಳ್ಳ ಪಕ್ಕದಲ್ಲಿರುವಂಥ ಹುಲ್ಲೂರಾಗಿರ್ಬೋದು, ಸ್ವಾಗಿಗಳಾಗಿರ್ಬೋದು, ಆ ಕಡೆ ಮತ್ತು ಸುರಣಿಗೆ ಆಗಿರ್ಬೋದು, ಎಲ್ಲ ಥರದ ಗ್ರಾಮಗಳಲ್ಲಿ ಸಾಕಷ್ಟು ವಿಷ ವಿಷ ಮಿಕ್ಸ್ ಆಗುತ್ತೆ ಅದಕ್ಕೆ ನೀರಿಗೆ. ಆ ಸಂದರ್ಭದಲ್ಲಿ ಜನಕ್ಕಾಗಿರ್ಬೋದು ಮತ್ತು ಹೊಳ್ಳಿ ಇದ್ದಂಥ ರೈತರಿಗಾಗಿರ್ಬೋದು, ಬಾಯಿ ಇಲ್ಲದ ಪಕ್ಷಿ ಪ್ರಾಣಿಗಳಿಗಾಗಿರ್ಬೋದು ಭಾಳಷ್ಟು ತೊಂದರೆಗಳಾಗುತ್ತೆ ಮತ್ತು ಹೊಳ್ಳಿ ಆರೋಗ್ಯ ಹದಗೆಟ್ಟು ಹೋಗುತ್ತೆ. ಹಾಗಾಗಿ ಈ ಸಂದರ್ಭದಾಗ ಈಗೆಲ್ಲ ತಾವು ನೋಡ್ತಿರ್ಬೋದು, ರಾಜ್ಯದಾಗ ದೇಶದಾಗ ನೋಡ್ತಿರ್ಬೋದು, ಕೊರೋನಾಕ್ಕಿಂತ ಡೇಂಜರ್ ಇನ್ನೊಂದು ಬಂದ್ಬಿಟ್ಟೈತೆ. ಈಗ ಎಲ್ಲರೂ ಕೇಳಿದ್ರೆ ಬರೀ ಕ್ಯಾನ್ಸರು ಅದು ಇದು ಮತ್ತು ಬಿ ಪಿ ಶುಗರ್ ಅವೆಲ್ಲ ಬಂದ್ಬಿಟ್ಟವು. ಹಾಗಾಗಿ ಇಂಥವೆಲ್ಲ ಕಂಪ್ನಿಯಿಂದನೇ ಸ್ಟಾ ಸ್ಥಾಪನೆ ಆಗ್ಲಿಕ್ಕೆ ಕುಂತಾವಲ್ಲ, ಅದರಿಂದ ಕೂಡ ಆಗ ಹೊರತು ಬೇರೆ ಇದರಿಂದ ಎಲ್ಲ ನಮ್ಮ ರೈತರು ಭೂಮಿಯಲ್ಲಿ ಜ ಉಳ್ಮೆ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಚೆನ್ನಾಗಿ ಆರೋಗ್ಯದಿಂದ ಅದ್ರ.
ಇವತ್ತು ಇಂಥವೆಲ್ಲ ಕಂಪ್ನಿ ಬಂದು ಇಂಥವೆಲ್ಲ ಅಧಿಕಾರಿಗಳು ಲಂಚಕ್ಕೆ ಏನು ಕೈ ಬಿಡೋರೋ, ಏನು ಲಂಚಕ್ಕೆ ಇಸ್ಕೊಂಡೋರೋ, ಏನು ಸುಟ್ಕೇಸ್ ಮುಟ್ಟೈತೋ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿವರೆಗೂ ಕೂಡ ಅಧಿಕಾರಿಗಳು ಇವ್ರನ್ನ ಕ ತಡೆಗಟ್ಟುವಂಥ ಕೆಲಸ ಮಾಡ್ತಾಯಿಲ್ಲ, ನಮ್ಮನ್ನೇ ತಡೆಗಟ್ಟುವಂಥ ಕೆಲಸ ಮಾಡ್ಲಿಕ್ಕತ್ತಾರ. ಹಾಗಾಗಿ ದಯವಿಟ್ಟು ಈ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಆದಷ್ಟು ಬೇಗ ಈ ಕಂಪ್ನಿಯನ್ನು ಬೇಡ ಅಂತೇಳಿ ನಾವು ಏನು ಹೋರಾಟ ನಿಂತೀವಿ, ಈ ಕಂಪ್ನಿಯನ್ನು ಐದರ ಐದಾರು ಹತ್ತು ಕಿಲೋಮೀಟ್ರಿಂದ ದೂರಿಟ್ಟು, ನಮ್ಮ ಗೋ ಗ್ರಾಮದಿಂದ ದೂರಿಟ್ಟು ನಮಗೊಂದು ನ್ಯಾಯ ಕೊಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಬಯಸ್ತೇನೆ.
ಸತತವಾಗಿ ಈಗ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಮೂರು ದಿನ ಹೋರಾಟಕ್ಕಿದ್ದೀವಿ ನಾವು. ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಇಷ್ಟೆಲ್ಲ ಮೂರು ದಿನ ಹಗಲಿ ರಾತ್ರಿ ಕೂತ್ಕೊಂಡು ನಿರಂತರವಾಗಿ ಹೋರಾಟ ಮಾಡತ್ತೀವಿ. ಒಬ್ಬರು ಬಂದು ಇಲ್ಲಿ ನಮ್ಗೆ ಯಾರು ಸ್ಪಂದನೆ ಮಾಡಾಕತ್ತಿಲ್ಲ. ಇನ್ನೂ ನಾವು ಅದು ಸ್ಪಂದನೆ ಅವ್ರು ಯಾವಾಗ ಇನ್ನೂ ಒಂದು ವಾರಕ್ಕೆ ಬರಲಿ, ಅಲ್ಲಿ ಮಟ್ಟ ನಾವು ಸ್ಟ್ರೈಕ್ ಮಾಡ್ರೆ ನಮ್ಗೆ ನ್ಯಾಯ ಸಿಗೋವರೆಗೆ ಅವರೆಲ್ಲ ಊರೇ ಬಿಡಿಸ್ಲಿ, ಇಲ್ಲ ಫ್ಯಾಕ್ಟ್ರಿ ಬಿಡಿಸ್ಲಿ ಅವರು. ಒಂದೇದ್ದು ನಮ್ಗೆ ಇಲ್ಲಿ ಮುಂದೆ ನಾವು ಎಲ್ಲ ಈ ಕಡೆ ಕೊಪ್ಪಳ ಜಿಲ್ಲಾಗೆಲ್ಲ ಅಡ್ಡಾಡಿ ನೋಡಿ ನಾವು ಆ ಫ್ಯಾಕ್ಟ್ರಿದ ಕಡೆ ಬೆಳೆ ಬೆಳೆಯಂಗಿಲ್ಲ, ದನಕರ್ಗೆ ನೀರು ಸಿಗಲ್ಲ, ಕುಡಿಯೋಕೆ ನೀರು ಸಿಗಂಗಿಲ್ಲ, ಧೂಳು ಬರ್ತೈತಿ. ಆಮೇಲೆ ಮುಂದೆ ಈಗ ಎಷ್ಟು ವಾತಾವರಣ ಸುದ್ದಿದ್ರೆ ಪೀಕ್ ಹಾಕಿದ ಪೀಕ್ ಎಣ್ಣೆ ಗೊಬ್ಬರ ಹುಟ್ಟಿದ ಕೂಡಲೇ ನಾವು ಪೀಕ್ ಎಣ್ಣೆ ಎಣ್ಣೆ ಹೊಡಿತೀವಿ ಪೀಕಿಗೆ. ಇನ್ನು ನಾವು ಫ್ಯಾಕ್ಟ್ರಿಯಾಗಿ ಆ ಕಾರ್ಬನ್ ಬಿಡೋಕಿಂದಾಗ ಮುಂದೆ ಎಷ್ಟು ನನಗೆ ರೋಗಾಣುಗಳು ಬರ್ತಾವೆ ರೀ ಇನ್ನು ಪೀಕಿಗೆ. ನಾವು ಆಗ ಉಣ್ಣೋದಿಲ್ಲ. ಇನ್ನು ಮತ್ತೆ ಈಗ ಗಿಣಿಗೇರಿ ಅಂತ ಗ್ರಾಮದೊಳಗೆ ಗುಳೆ ಹೊಂಟ್ರೆ ಅಲ್ಲಿ ಬೇಕಷ್ಟು ಮೂರ್ನಾಲ್ಕು ಫ್ಯಾಕ್ಟ್ರಿ ಇದ್ರೆ ಗುಳೆ ಹೊಂಟ್ರೆ ಬೇರೆ ಕಡೆ ದುಡಿಯೋಕೆ ಜನ. ಮತ್ತು ನಾವು ಇನ್ನೋದು ಇರೋದೊಂದು ಅರವತ್ತು ಮಂದಿ ನಮ್ಮ, ಮತ್ತು ನಾವೆಲ್ಲಿ ಹೋಗ್ತೇವೆ ಇನ್ನು? ಅವತ್ತು ನಮ್ಮ ಅಧಿಕಾರಿಗಳು ಬಂದು ಯಾವ ಸಹಾಯ ಮಾಡ್ಬಂದ್ರೆ ಏನು ಕೊಡ್ತಾರೆ ನಮ್ಗೆ? ಅಲ್ಲಿ ಮಟ್ಟ ಒಟ್ಟು ಇದು ನಮ್ಗೆ ಸರ್ಕಾರ ನ್ಯಾಯ ಕೊಡಿಸ್ಬೇಕು. ಸಲುವಾಗಿ ಅಧಿಕಾರಿಗಳನ್ನ ಎಚ್ಚೆತ್ಕೊಂಡು ಇದಕ್ಕೊಂದು ನಮಗೊಂದು ಬಂದು ನಮ್ಗೊಂದು ಏನಾರ ಒಂದು ಈ ಫ್ಯಾಕ್ಟ್ರಿ ಕೇಳೋದು ಬೇಕಾದ್ರೆ ಮುಂದೆ ಹೋಗಿ ಎಲ್ಲಾರ ಹಾಕಿಲ್ಲ ನಮ್ಮ ಏರಿಯಾ ಬಿಟ್ಟು ನಮ್ಮ ಏರಿಯಾ ಮಾತ್ರ ಈ ಫ್ಯಾಕ್ಟ್ರಿ ಇರಬಾರ್ದು,
ಹ್ಞೂ
ಸ್ಥಳಾಂತರ ಮಾಡೋದು.
ಸ್ಥಳಾಂತರ ಮಾಡ್ಬೇಕು.
ಅಲ್ಲಿ ಮಟ್ಟ ನಿಮ್ಮ ನಿರಂತರ ಹೋರಾಟ.
ಅಲ್ಲಿ ಮಟ್ಟ ನಿರಂತರ ಹೋರಾಟ ಮಾಡ್ತೀವಿ ನಾವು.
ಓಕೆ.
ಪ್ರತಿಭಟನೆಯಲ್ಲಿ ಭಾಗಿಯಾದ ಸಂಘಟನೆಯ ನೂರಾರು ಯುವಕರು ಎಥನಾಲ್ ಕಂಪನಿ ನಿರ್ಮಾಣದ ವಿರುದ್ಧ ಘೋಷಣೆ ಕೂಗುತ್ತಾ ತಮ್ಮ ಕೋಪ ಆಕ್ರೋಶವನ್ನ ಹೊರಹಾಕಿದ್ರು.
ಬೇಕೇ ಬೇಕು, ಬೇಕೇ ಬೇಕು.
ಪ್ರತಿಭಟನೆಯನ್ನ ಉದ್ದೇಶಿಸಿ ಸಂಜು ಪೋತರಾಜ, ರೈತ ಮುಖಂಡ ಮಹಾಲಿಂಗಪ್ಪ ಕಮಡೊಳ್ಳಿ, ಅಲ್ಲಾಭಕ್ಷ ಮುಲ್ಲಾನವರ ಹಾಗೂ ಜಯ ಕರ್ನಾಟಕ ಸಂಘಟನೆಯ ಹಾಲಪ್ಪ ಭಂಡಾರಿ ಮಾತನಾಡಿ, ಸ್ಥಳೀಯರ ಜೀವನ, ಕೃಷಿ ಭೂಮಿ, ಕುಡಿಯುವ ನೀರು ಮತ್ತು ಪರಿಸರದ ರಕ್ಷಣೆಗೆ ಈ ಹೋರಾಟ. ಯಾವುದೇ ಬೆಲೆ ಕೊಡಬೇಕಾದರೂ ನಮ್ಮ ಹೋರಾಟದಿಂದ ಹಿಂದಿಕ್ಕುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ರಾಜ್ಯಾಧ್ಯಕ್ಷ ಮಾತಾಡಪ್ಪ ಹಾದಿಮನಿ, ನಾಗರಾಜ ಉಪ್ಪಾರ, ಬಸವರಾಜ ಕಡಕೋಳ, ರಜಾಕ್ ಮುಲ್ಲನವರ ಸೇರಿದಂತೆ ಹಲವಾರು ಸಂಘಟನೆ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪ್ರತಿಭಟನಾಕಾರರು ಅಧಿಕಾರಿಗಳಿಂದ ತಕ್ಷಣ ಸ್ಪಂದನೆ ಮತ್ತು ಕಾರ್ಖಾನೆ ನಿರ್ಮಾಣ ರದ್ದುಗೊಳಿಸುವ ಸ್ಪಷ್ಟ ನಿರ್ಧಾರ ಮಾಡುವಂತೆ ಆಗ್ರಹಿಸಿದ್ದಾರೆ. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.